ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು aslam ಅಂತ. ಈ ವಿಡಿಯೋ ಬಂದ್ಬಿಟ್ಟು iQube ಓನರ್ಸಿಗೆ. ಯಾಕೆ ಅಂತಂದರೆ ನೋಡ್ರಿ, ಸಣ್ಣ ತಪ್ಪನ್ನ ಎಷ್ಟು ಭಾಳ ಪ್ರಾಬ್ಲಮ್ ಮಾಡುತ್ತೆ ಅಂತ. ಯಾಕೆ ಅಂದರೆ ಇಲ್ಲಿ ನೋಡ್ರಿ, ಒಂದು ನನ್ನ ಹತ್ರ ಎರಡು ಮೋಟ್ರು ಇದ್ದಾವೆ. ಇದು ಹೊಸದು, ಇದು ಹಳೇದು. ಇದು ಎರಡು ಡಿಫ್ರೆನ್ಸ್ ಇದ್ದಾವೆ. ಇದು ಹೊಸ ಮೋಟ್ರು ಇದು. ಹ್ಞೂ ಇಲ್ಲಿ ನೋಡ್ರಿ, ಇದು ಏನಾಗಿದೆ ಗೊತ್ತಾ? ನೋಡ್ರಿ, ಸಣ್ಣ ತಪ್ಪು. ಇಲ್ಲಿ ನೋಡ್ರಿ, ಎಲ್ಲ ಜಜ್ಜೋಗೈತೆ. ಅದು ಅದು ಯಾಕೆ ಜಜ್ಜೋಗೈತೆ? ಕಸ್ಟಮರ್ ಏನು ಮಾಡ್ತಾರೆ, ಗಾಳಿ ಕಮ್ಮಿ ಇರುತ್ತೆ ನೋಡ್ಕೊಳಲ್ಲ, ಟ್ಯೂಬ್ಲೆಸ್ ಗೊತ್ತಾಗೋದಿಲ್ಲ. ಹ್ಞೂ ಇದು ಐ ಕ್ಯೂಬಿಗೆ ಬಂದ್ಬಿಟ್ಟು ಮಿನಿಮಮ್ ಒಂದು ವಾರಕ್ಕೆ ಇಲ್ಲ ಫೋರ್ ಡೇಸಿಗೆ ಒಂದ್ಸರಿ ಏರ್ನ ಚೆಕ್ ಮಾಡಿಸ್ಬೇಕು. ಯಾರು ಚೆಕ್ ಮಾಡಿಸಲ್ಲ. ಇಬ್ಬರಿಗೆ ಮೂವರಿಗೆ ಹಾಕೊಂಡು ಡ್ರೈವ್ ಮಾಡ್ತಾರೆ. ಒಂದು ಯಾವ್ದನ್ನ ಸಣ್ಣ ಗುಂಡಿ ಬಂದರೆ ಸಾಕು, ಗುಂಡಿಯಾಗಿ ಇಳಿತದೆ, ಡ್ರಮ್ನ ಬೆಂಡಾಗುತ್ತೆ. ನೋಡ್ರಿ, ಅದು ಸಣ್ಣ ತಪ್ಪು, ಬಟ್ ಎಷ್ಟು ಹೆವಿ ಬೀಳ್ತಾ ಇದೆ. ಇದಕ್ಕೆ ಮತ್ತೆ ಈ ಥರ ಏನು ರಿಪ್ಲೇಸ್ ಮಾಡೋದು ಬರೋದಿಲ್ಲ. ಇದಿಷ್ಟೇ ರಿಪ್ಲೇಸ್ ಮಾಡೋದು ಬರಲ್ಲ. ಮಾಡಿದ್ರೆ ಪೂರಾ ಮೋಟ್ರು ಮಾಡಬೇಕು. ಯಾಕೆಂದರೆ ಇದು ಓಲ್ಡ್ ವರ್ಷನ್, ಇದು ಬಾಷ್ ಮ್ಯಾನುಫ್ಯಾಕ್ಚರಿಂಗ್. ಇದು ಇದು ಬಂದ್ಬಿಟ್ಟು ಕಾಮ್ ಸ್ಟಾರ್ ಮ್ಯಾನಿ ಮ್ಯಾನುಫ್ಯಾಕ್ಚರಿಂಗ್. ಇದು ಬೇಕಿದ್ರೆ ಇದಿಷ್ಟೇ ರಿಪ್ಲೇಸ್ ಮಾಡ್ಬೋದು. ಇದಿಷ್ಟೇ ಏನಿದೆಯೋ ಬರೀ ರಿಮ್ ಚೇಂಜ್ ಮಾಡ್ಬೋದು. ಇದಕ್ಕೆ ಹಂಗಲ್ಲ, ಪೂರಾ ಮೋಟ್ರನ್ನೇ ಚೇಂಜ್ ಮಾಡಬೇಕು. ಅದಕ್ಕೆ ಏನು ಮಾಡ್ಬೇಕಂತಂದರೆ ಕಸ್ಟಮರ್ಗಳು ತ್ರೀ ಫೋ ತ್ರೀ ಡೇಸು ಇಲ್ಲ ಫೋರ್ ಡೇಸಿಗೆ ಒಂದು ಸರಿ ಬ್ಲೋ ಚೆಕ್ ಮಾಡಿಸ್ಬೇಕು. ಟ್ಯೂಬ್ಲೆಸ್ಸಿಗೆ ಗೊತ್ತೇ ಆಗೋದಿಲ್ಲ ಕಮ್ಮಿ ಆಗಿತ್ತೋ ಇಲ್ಲ ಅಂತ. ನೀವು ತ್ರೀ ಫೋರ್ ಡೇಸಿಗೆ ಒಂದು ಸರಿ ಚೆಕ್ ಮಾಡಿಸ್ರಿ, ನಿಮಗೆ ಇವೆಲ್ಲ ಪ್ರಾಬ್ಲಮ್ಮೇ ಬರೋಲ್ಲ. ಮತ್ತು ಟೈರ್ ಏನಾನ ಸೌದಿದ್ರೆ ಕರೆಕ್ಟು ಬಂದುಬಿಟ್ಟು ಸ ಶೋರೂಮಲ್ಲಿ ಟೈರ್ಗಳು ಹಾಕಿಸ್ಕೊಳ್ರಿ. ಅದೇನು ಭಾಳ ಕಾಸ್ಟ್ ಇರಲ್ಲ, ಸಾವಿರದ ಮುನ್ನೂರು ರೂಪಾಯಿನೋ ಸಾವಿರದ ನಾನ್ನೂರು ರೂಪಾಯಿ ಇದೆ. ಅದು ನೋಡಿರಿ, ಸಣ್ಣ ಅಮೌಂಟಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ ಹೆಚ್ಚು ಕಮ್ಮಿ ಟ್ವೆಂಟಿ ಸೆವೆನ್ ತೌಸಂಡ್ ಅನ್ನೋ ಇದೆ. ಇದು ಪೂರಾ ಮೋಟ್ರನ್ನೇ ಚೇಂಜ್ ಮಾಡಬೇಕು. ಇದು ಆದರೆ ಏನಿಲ್ಲ, ಅವನು ಬರೀ ಇಷ್ಟೇ ಚೇಂಜ್ ಮಾಡ್ಬೇಕಂದ್ರೆ ಅದ್ರ ಕಾಸ್ಟ್ ಕಮ್ಮಿ ಇದೆ. ಇದು ಅಂದರೆ ಪೂರಾ ಚೇಂಜ್ ಮಾಡಬೇಕು. ಈ ವಿಡಿಯೋ ಮಾಡೋದಕ್ಕೆ ಉದ್ದೇಶ ಇದೊಂದೇ, ಕಸ್ಟಮರ್ಗಳು ಸ್ವಲ್ಪ ನೋಡಿ ಮೇಂಟೈನ್ ಮಾಡಿರಿ, ಇಲ್ಲ ಅಂತಂದರೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಬಟ್ ಇದು ಕ್ವಾಲಿಟಿ ಮೇಲೆ ಕಮ್ಮಿ ಐತೆ ಅಂತ ಏನು ತಿಳ್ಕೊಂಬೇಡ್ರಿ, ಕ್ವಾಲಿಟಿನೂ ಭಾಳ ಐತೆ. ಬಟ್ ಇದು ನೀವು ಗಾಳಿ ಕಮ್ಮಿ ಇಟ್ಟು ಇಬ್ಬರು ಮೂವರು ಕುಂದಿಸ್ಕೊಂಡು ಹೊಡೆದ್ರೆ ಬೆಂಡ್ ಆಗೇ ಆಗುತ್ತೆ. ಮತ್ತೆ ಇಲ್ಲಿ ನೋಡ್ರಿ, ಇದ್ರೂ ವೇಟು ಕಮ್ಮಿ ಇರಲ್ಲ, ಭಾಳ ಇರುತ್ತೆ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಕೆ ಜಿ ಇರುತ್ತೆ ಆ ವೇಟು, ಕಸ್ಟಮರ್ ವೇಟು. ಮತ್ತೆ ಏನೇನ ನೀವು ಡಬಲ್ ಕುಂದ್ರಿಸಿದ್ರೆ ಆ ವೇಟು ಎಲ್ಲನೂ ಇದು ಹಿಡಿಬೇಕಾ? ಆಗಲ್ಲ. ಅದ್ರ ಕೈಯಲ್ಲೂ ತಡ್ಕೊಳೋ ಶಕ್ತಿ ಅಷ್ಟಿರಲ್ಲ. ಏನನ್ನ ಅಷ್ಟೆಲ್ಲ ವೇಟ್ ಹಾಕಿ ನೀವು ಗುಂಡಿ ಇಳಿಸಿದ್ರೆ ಯಾವುದೇ ಕಾರಣಕ್ಕೂ ಬೆಂಡ್ ಆಗ್ಲಿಲ್ದಂಗೆ ಇರಲ್ಲ, ಹಾಗೇ ಆಗುತ್ತೆ. ಮ್ಯಾಗ್ವಿಲ್ಗಳೇ ಆಗ್ತವೆ. ಇದು ಏನು ಆಗಲ್ಲ ಅಂತ ಏನೂ ಇಲ್ಲ. ನೋಡಿ, ಕರೆಕ್ಟು ತ್ರೀ ಫೋರ್ ಡೇಸಿಗೆ ಒಂದ್ಸರಿ ಬ್ಲೋನ ಚೆಕ್ ಮಾಡಿಸ್ರಿ. ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾನ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಆ ಕಮೆಂಟಿಗೆ ನಾನು ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Okay, bye, take care.